ರಾಜೀನಾಮೆ ಕೊಡೋದಲ್ಲ ಮತ್ತೆ ಬೇಕಾದ್ರೆ ಸಿಎಂ ಆಗಲಿ ಈಗ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹಿರಿಯ ಕಾಂಗ್ರೆಸ್ ನಾಯಕರು ಅವರ ಅಭಿಪ್ರಾಯಗಳು ಹೇಳ್ತಾರೆ ಅವರ ಅಭಿಪ್ರಾಯ ತಾನೇ ಅದು ಅವರ ಅಭಿಪ್ರಾಯ ಖಾಸಗಿಯಾಗಿ ಈಗ ಅವರೇನು ಯಾವುದೇ ಸ್ಥಾನಮಾನದಲ್ಲಿ ಇಲ್ಲ ಅವರು ಸ್ಪೀಕರ್ ಹಿಂದೆ ಸ್ಪೀಕರ್ ಆಗಿದ್ದರು ಗೌರವಾನ್ವಿತ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು ಅವರ ವೈಯಕ್ತಿಕವಾದ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ದಾರೆ ಎಫ್ಐಆರ್

ನಿಮ್ಮಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಇದೆ ಅಲ್ವಾ ಸ್ವಲ್ಪ ಮಾಡಿ ಅಲ್ಲ ನಿಮಗೆಲ್ಲ ಮಾಹಿತಿ ಸಿಕ್ಕಲ್ಲ ಮಾಡಿ ಹೇಳಿದ್ರೆ ನೀವು ಮತ್ತೆ ಒಪ್ಪಲ್ಲ ಅದು ನಾನು ನೀವು ಹೇಳಿದ ಒಪ್ಪಲ್ಲ ಅವ್ರೊಬ್ರೆ ನಾವು ಒಪ್ಪದು ಬಿಡೋದು ಬೇರೆ ನೀವು ಇನ್ವೆಸ್ಟಿಗೇಟ್ ಮಾಡಬೇಕ್ರೆ ಆಯ್ತಲ್ಲ ಈ ನ್ಯಾಯಾಲಯದ ಆದೇಶದಲ್ಲಿ ಆಡಳಿತ ನಡೆಸೋರು ಧರ್ಮ ಪಾಲಿಸಬೇಕು ಆಡಳಿತ ನಡೆಸೋರು ಧರ್ಮ ಪಾಲಿಸಬೇಕು ರಾವಣ ರಾಜ್ಯ ಆಗಿದೆ ಈಗ ಚುನಾಯಿತ ಸರ್ಕಾರ ಇದೆ ಧರ್ಮ ಪಾಲನೆ ಮಾಡಲಿ ನೈತಿಕತೆ ಪಾಲನೆ ಮಾಡಲಿ ಅಂತ ಉಲ್ಲೇಖಿಸಿದಾರೆ ಬರೇ ಆಡಳಿತ ಮಾಡೋರು ಧರ್ಮ ಪಾಲಿಸಿದ್ರೆ ಆಗೋದಿಲ್ಲ ಎಲ್ಲರೂ ಧರ್ಮ ಧರ್ಮ ಎಲ್ಲರಿಗೂ ಒಂದೇ ಅಲ್ವಾ ಆಡಳಿತ ಒಂದು ಧರ್ಮ ಕಾನೂನು ಮಾಡೋರಿಗೆ ಒಂದು ಧರ್ಮ ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ ಧರ್ಮ ಎಲ್ಲರಿಗೂ ಒಂದೇ ಎಲ್ಲರೂ ಧರ್ಮ ಪಾಲಿಸ್ತಾರೆ ಅವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು ಎಲ್ಲರಿಗೂ ಅಪ್ಲೈ ಆಗುತ್ತೆ ಕೂಡ ಪತ್ರಗಳಿಗೂ ಅದಕ್ಕೆ ಇಲ್ಲ ಆದ್ರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ ಯಾಕೆಂದ್ರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತ ಹೇಳಿ ನೀವು ಯಾವುದೇ ರಾಜ್ಯಪಾಲರು ಬದ್ರ ಬರದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿ ನೀವು ಕ್ಯಾಬಿನೆಟ್ ಗೆ ಬಂದೇ ಹೋದ್ರೆ ಕೇಳಿದ ಸರ್ ಆ ಸರ್ಕ್ಷನ್ ಯಾಕೆ ಕ್ಯಾಬಿನೆಟ್ ಬರಲೇಬೇಕು ಗಮನಕ್ಕೆ ಸರ್ಕಾರದ ಗಮನಕ್ಕೆ ಸರ್ಕಾರ ಅಂದ್ರೆ ಕ್ಯಾಬಿನೆಟ್ ಅದು ಗಮನಕ್ಕೆ ಬರಬೇಕಲ್ಲ ಸರ್ಕಾರ ಒಂದು ತೆರೆಮರೆಯಲ್ಲಿ ಯಾರ್ದು ಇನ್ಫಾರ್ಮೇಶನ್ ತಗೊಂಡು ಯಾರೋ ಕಳಿಸೋದು ಯಾರೋ ಬರೆಯೋದು ಆಗೋದು ಬೇಡ ಲೆಟ್ ಇಟ್ ಬಿ ಬ್ರಾಟ್ ಟು ದಿ ನೋಟಿಸ್ ಹೋಗಿ ಗೌರ್ಮೆಂಟ್ ಅಲ್ಲ ಕ್ಯಾಬಿನೆಟ್ ಬಂದ್ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದ್ರೆ ಅಗತ್ಯ ಇಲ್ಲ ಕೊಡೋದಿಲ್ಲ ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀವಿ ಆ ತೀರ್ಮಾನ ಯಾರು ಮಾಡೋದು ಚೀಫ್ ಸೆಕ್ರೆಟರಿ ಮಾಡೋದಲ್ಲ ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ ಅದನ್ನ ನಾವು ಬೇಡ ಅಂತ ಹೇಳೋದಿಲ್ಲ ಎಂ ಬಿ ಪಾಟೀಲ್ ವಿಚಾರದಲ್ಲಿ ಕೂಡ ವರದಿ ಕೇಳಿದ್ದಾರೆ ಎಂ ಬಿ ಪಾಟೀಲ್ ಸುದ್ದಿಗೋಷ್ಠಿ ಹೇಳ್ತಾರೆ ಏನು ಇಲ್ಲ ಅಂದ್ರೆ ನಿಯಮ ಪ್ರಕಾರ ಮಾಡಿದ್ರು ಅಂತದ್ದು ಉತ್ತರ ಕೊಡಕ್ಕೂ ಕೊಡ್ತಾರೆ ಎಲ್ಲದು ಎಲ್ಲದೂ ಅಂದ್ಮೇಲೆ ಎಂ ಬಿ ಪಾಟೀಲ್ ಒಂದೇ ಸೆಪರೇಟ್ ಆಗಲ್ಲ ಎಲ್ಲರದು ಕೂಡ ಯಾವುದೇ ವಿಚಾರ ಬಂದ್ರು ಬರೀ ಎಂ ಬಿ ಪಾಟೀಲ್ ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ ಯಾವುದೇ ಇಲಾಖೆಗೆ ಬಂದು ಮಾಹಿತಿಯನ್ನ ಕೊಡುವಾಗ ನೀವು ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಿ ಅವಾಗ ಏನಾಗುತ್ತೆ ಚೀಫ್ ಸೆಕ್ರೆಟರಿ ಮೇಲೆ ವಾಪಸ್ ಬರೋದಿಲ್ಲ ಸರ್ಕಾರ ಹೊಣೆ ಹೊರತ್ತೆ ಅದಕ್ಕೋಸ್ಕರ ಆಧಾರ ಸಿ ಡೆಲ್ಲಿ ಪೊಲೀಸ್ ಆ್ಯಕ್ಟ್ ಅಡಿಯಲ್ಲಿ ಸಿ ಬಿ ಐಗೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಇದೆ ಅನೇಕ ಸಂದರ್ಭದಲ್ಲಿ ಕೇಂದ್ರದಿಂದ ಅನೇಕ ರಾಜ್ಯ ಸರ್ಕಾರಗಳು ಅವರಿಗೆ ಡೈರೆಕ್ಟಾಗಿ ಬಂದು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾನೂನಲ್ಲಿ ಕೆಲವು ಸಂದರ್ಭದಲ್ಲಿ ರಾಜ್ಯಗಳು ಇಲ್ಲ ನಮ್ಮ ಪರ್ಮಿಷನ್ ತಗೊಂಡು ನೀವು ಬರಬೇಕಾಗತ್ತೆ ಸ್ಟೇಟ್ ಪರ್ಮಿಷನ್ ಇದು ರಿಕ್ವೈರ್ಡ್ ಅಂತ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲೂ ಕೂಡ ಇದೇನು ಮೊದಲನೇ ಸಾರಿ ಅಲ್ಲ ಅಂಥದ್ದು ಏನಿಲ್ಲ ಮೊದಲನೇ ಸಾರಿ ಏನೋ ನಾವು ಮಾಡಿದ್ದೇವೆ ಅಂತೇಳಿದರೆ ಏನೋ ಉದ್ದೇಶಕ್ಕೆ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು ಆದರೆ ಈಗಾಗಲೇ ನಾಲ್ಕೈದು ಬಾರಿ ಸಿ ಬಿ ಐನವರಿಗೆ ನೀವು ಡೈರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಬಾರ್ದು ನಮಗೆ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಹೇಳಿರೋದನ್ನು ತೀರ್ಮಾನವನ್ನು ಮಾಡಿದ್ದಾರೆ ಅದಾದ ಮೇಲೆ ಕೆಲವು ಸಂದರ್ಭದಲ್ಲಿ ಇಲ್ಲ ಸು ನೀವು ಬರ್ಬೋದು ನೀವೇನು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಕೂಡ ಮಾಡಿದ್ದಾರೆ ಹಿಂದಿನ ಸರ್ಕಾರ ಆ ರೀತಿ ಮಾಡಿಕೊಂಡಿದ್ದೆ ನಾವು ರಾಜ್ಯ ಸರ್ಕಾರ ಈಗ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೇಸ್ಗಳಲ್ಲಿ ಅವರು ಬಂದು ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡದೆ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಅದಕ್ಕೆ ತೀರ್ಮಾನ ತಗೊಂಡಿದ್ದೇವೆ ಸಿದ್ದರಾಮಯ್ಯ ಸರಿ ಇಲ್ಲದೆ ಇರಬಹುದು ಆದರೆ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಬರೀ ಸಿದ್ದರಾಮಯ್ಯನವರನ್ನ ಮುಂದೆ ಇಟ್ಕೊಂಡು ಮಾಡಿರುವಂಥದ್ದಲ್ಲ ಅಲ್ಲ ಇದು ಅಫಿಷಿಯಲ್ಸ್ಗೆ ಅಪ್ಲೈ ಆಗುತ್ತೆ ಆಮೇಲಿಂದ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗುತ್ತೆ ಅದಕ್ಕೋಸ್ಕರ ಅದನ್ನು ಆ ತೀರ್ಮಾನವನ್ನು ತಗೊಂಡಿದ್ದೇವೆ ನಾಟ್ ಇನ್ ದ ಇನ್ ದಿ ಇಂಟ್ರೆಸ್ಟ್ ಆಫ್ ಸಿದ್ದರಾಮಯ್ಯ ಈ ರಾಜಭವನದಿಂದಲೇ ಮಾಹಿತಿ ಕೋರಿಕೆ ಆಗ್ತಿದೆ ಅಂತ ಅವರು ರಾಜಭವನ್ ಸಚಿವಾಲಯದ ಲೀಕ್ ಆಗಿರೋ ಸಾಧ್ಯತೆಗಳಿದ್ದಾರೆ ತನಿಖೆ ಮಾಡಲಿಕ್ಕೆ ಅನುಮತಿ ಕೇಳಿ ಬಂದಿದೆ ಇಲ್ಲ ರಾಜಭವನದಲ್ಲಿ ಲೀಕ್ ಆಗ್ತದೆ ಅಂತ ಅಂದರೆ ರಾಜಭವನದವರೇ ಜವಾಬ್ದಾರಿ ಅಲ್ವಾ ನಾವು ಹೆಂಗೆ ಜವಾಬ್ದಾರಿ ಆಗ್ತೀವಿ ಆ ಕಾಂಪೌಂಡ್ ಒಳಗಡೆ ಯಾರೂ ಹೋಗೋಕ್ಕೂ ಸಾಧ್ಯ ಇಲ್ಲ ಅಂಥದ್ರಲ್ಲಿ ಅಷ್ಟೊಂದು ನಾವು ಹೈ ಸೆಕ್ಯೂರಿಟಿ ಝೋನ್ ಅಂತ ಮಾಡಿದ್ದೀವಿ ಅಲ್ಲಿ ರೀಕ್ ಆಗ್ತದೆ ಅಂದರೆ ಅವರೇ ಯಾರು ಮಾಡಿರ್ತಾರೆ ಬೇರೆಯವ್ರು ಮಾಡೋದು ಸಾಧ್ಯ ಇಲ್ಲ ಹಾಗಾಗಿ ಅದು ಅವರ ಜವಾಬ್ದಾರಿ ಅಂತ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ ರಾಜಿ ಭವನದಿಂದ ಅನೇಕ ಪತ್ರಗಳು ಬರ್ತಾ ಇದೆ ಅದ್ರ ಜೊತೆಗೆ ಇದು ಈ ಪತ್ರನೂ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಮ್ಗೆ ಬರೆದ್ರೆ ನಾವು ಮಾಡ್ತೀವಿ ಎಸ್ ಐ ಟಿ ಅವರು ಅನುಮತಿ ಕೋರಿದ್ದಾರೆ ಸರ್ ತನಿಖೆ ಮಾಡಿಸ್ಬೇಕು ರಾಜ್ಯಪಾಲ ಇದೆ ಯಾಕಂದ್ರೆ ನಮ್ಮ ಆಂತರಿಕ ತನಿಖೆಯಲ್ಲಿ ಎಸ್ ಐ ಟಿ ಲೀಕ್ ಆಗಿಲ್ಲ ಇದು ಗವರ್ನರ್ ಆಫೀಸಲ್ಲಿ ಎಂಟು ತಿಂಗಳು ಪೆಂಡಿಂಗ್ ಇತ್ತು ಫೈಲು ಅಲ್ಲಿ ಲೀಕ್ ಆಗಿರ್ಬೋದು ಹಾಗಾಗಿ ಪರ್ಮಿಷನ್ ಕೊಡಿ ಅಂತ ಹೇಳಿ ಅದು ಕೊಡ್ಬೇಕಲ್ಲ ಗವರ್ನರೇ ಕೊಡ್ಬೇಕು ನಾವು ರಾಜ್ಯ ಸರ್ಕಾರ ಕೊಡ ಕೊಡೋದಿಲ್ಲ ಗವರ್ನರೇ ಕೊಡ್ಬೇಕು ಗವರ್ನರ್ ಕೊಟ್ರೆ ಅವರು ಪ್ರವೇಶ ಮಾಡ್ತಾರೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ ಅವ್ರನ್ನ ತನಿಖೆ ಮಾಡ್ತಾರೆ ಇದು ರಾಜಭವನಕ್ಕೂ ಲೋಕಾಯುಕ್ತಕ್ಕೂ ಬಿಟ್ಟಿರೋದು ನಮ್ಗೆ ಮಧ್ಯ ಪ್ರವೇಶ ಮಾಡಕ್ಕಾಗಲ್ಲ ಸರ್ ಕೋಳಿವಾಡ ಅವರ ವಿಚಾರ ಸರ್ ವಿಚಾರಿಯ ಹೋರಾಟ ವಿರೋಧ ಪಕ್ಷ ಆಗಿ ಅವ್ರು ಮಾಡಲೇ ಮಾಡ್ತಾರೆ ಅದನ್ನೇ ಅವರು ಶುರುವಿನಿಂದಾನು ಕೇಳ್ತಾ ಇದ್ದಾರೆ ಏನು ಹೊಸದೇನಲ್ವಾ ಈಗ ಸ್ವಲ್ಪ ಜಾಸ್ತಿ ಮಾಡಿರ್ಬೋದು ಸ್ಪೀಡು ಎಕ್ಸಿಲ್ರೇಟರ್ ಒತ್ತಿದಾರೆ ಸ್ವಲ್ಪ ರಾಜೀನಾಮೆ ಈಗ ಆರೋಪ ಈಗ ರಾಜೀನಾಮೆ ಕೊಡ್ತಾರೆ ಕಂಪ್ಯಾರಿಟಿವ್ ಸ್ಟಡಿ ಮಾಡೋದಿಲ್ಲ ಅಂತ